ಕಾರ್ಗಿಲ್ ವಿಜಯ ಇಪ್ಪತ್ತೈದು ವರ್ಷ ರಜತ ಮಹೋತ್ಸವ. ಕಾರ್ಗಿಲ್ ಯುದ್ಧ ಹೇಗೆ ತೆರೆದುಕೊಂಡಿತು? ಒಂದು ಹಿನ್ನೋಟ. ಮೂರು ಮೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಕಾರ್ಗಿಲ್ನಲ್ಲಿ ಸ್ಥಳೀಯ ಕುರುಬರಿಂದ ಈ ಪ್ರದೇಶದಲ್ಲಿ ಪಾಕಿಸ್ತಾನಿ ಪಡೆಗಳು ಮತ್ತು ಉಗ್ರಗಾಮಿಗಳ ಬಗ್ಗೆ ಭಾರತೀಯ ಸೇನೆಗೆ ಎಚ್ಚರಿಕೆ ನೀಡಲಾಯಿತು. ಐದನೇ ಮೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಪಾಕಿಸ್ತಾನಿ ಸೈನಿಕರು ಸುಮಾರು ಐದು ಭಾರತೀಯ ಸೈನಿಕರನ್ನು ಕೊಂದರು. ಹತ್ತನೇ ಮೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಭಾರತೀಯ ಸೇನೆಯು ಆಪರೇಷನ್ ವಿಜಯ್ ಅನ್ನು ಪ್ರಾರಂಭಿಸಿತು. ಕಾರ್ಗಿಲ್ನಲ್ಲಿ ಭಾರತೀಯ ಸೇನೆಯ ಮದ್ದುಗುಂಡು ನಿಕ್ಷೇಪಗಳ ಮೇಲೆ ಪಾಕಿಸ್ತಾನಿ ಸೇನೆಯು ದಾಳಿ ನಡೆಸಿತು. ಇಪ್ಪತ್ತಾರನೇ ಮೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಭಾರತೀಯ ಸೇನೆಯು ವೈಮಾನಿಕ ದಾಳಿ ನಡೆಸಿತು. ಇಪ್ಪತ್ತೇಳನೇ ಮೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು I A F MiG twenty seven ಪತನವಾಯಿತು. ನಾಲ್ಕು ವಾಯುಪಡೆಯ ಸಿಬ್ಬಂದಿ ಸಾವನ್ನಪ್ಪಿದರು. ಇಜೆಕ್ಟಿಂಗ್ ಪೈಲಟ್ ಅನ್ನು ಪಾಕಿಸ್ತಾನವು ಯುದ್ಧ ಕೈದಿಯೆಂದು ಸೆರೆಹಿಡಿದಿದೆ. ಮೂವತ್ತೊಂದನೇ ಮೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು atal bihari vajpayee ಅವರು ಕಾರ್ಗಿಲ್ನಲ್ಲಿ ಯುದ್ಧದಂತಹ ಪರಿಸ್ಥಿತಿಯನ್ನು ಘೋಷಿಸಿದರು. ಒಂದನೇ ಜೂನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಯು ಎಸ್ ಎ ಮತ್ತು ಫ್ರಾನ್ಸ್ ಭಾರತದ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಗಳಿಗೆ ಪಾಕಿಸ್ತಾನವನ್ನು ಹೊಣೆಗಾರರನ್ನಾಗಿ ಮಾಡಿತು. ಜೂನ್ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಭಾರತೀಯ ಸೇನೆಯು ಪಾಕಿಸ್ತಾನದ ಒಳಗೊಳ್ಳುವಿಕೆಯನ್ನು ತೋರಿಸುವ ದಾಖಲೆಗಳನ್ನು ಬಿಡುಗಡೆ ಮಾಡಿತು. ಒಂಬತ್ತನೇ ಜೂನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಭಾರತೀಯ ಸೇನೆಯು ಬಟಾಲಿಕ್ ಸೆಕ್ಟರ್ನಲ್ಲಿ ಎರಡು ಪ್ರಮುಖ ಸ್ಥಾನಗಳನ್ನು ಪುನಃ ವಶಪಡಿಸಿಕೊಂಡಿತು. ಜೂನ್ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಪಾಕಿಸ್ತಾನವು ಜಾಟ್ ರೆಜಿಮೆಂಟ್ನ ಆರು ಸೈನಿಕರ ವಿರೂಪಗೊಂಡ ದೇಹಗಳನ್ನು ಹಿಂದಿರುಗಿಸಿತು. ಹದಿಮೂರನೇ ಜೂನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಯುದ್ಧದ ದಿಕ್ಕನ್ನು ಬದಲಾಯಿಸಲು ಭಾರತವು ನಿರ್ಣಾಯಕವಾದ ಟೋಲೋಲಿಂಗ್ ಶಿಖರವನ್ನು ಪುನಃ ಪಡೆದುಕೊಂಡಿತು. ಜೂನ್ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಯು ಎಸ್ ಅಧ್ಯಕ್ಷರಾದ ಬಿಲ್ ಕ್ಲಿಂಟನ್ ಅವರು ಪಾಕಿಸ್ತಾನಿ ಪಡೆಗಳನ್ನು ಹಿಮ್ಮೆಟ್ಟಿಸಲು ಪಾಕಿಸ್ತಾನದ ಪಿಎಂ ನವಾಜ್ ಶರೀಫ್ ಅವರನ್ನು ಒತ್ತಾಯಿಸಿದರು. ಇಪ್ಪತ್ತು ಜೂನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಭಾರತೀಯ ಸೇನೆಯು ಹನ್ನೊಂದು ಗಂಟೆಗಳ ಯುದ್ಧದ ನಂತರ tiger hills ಬಳಿ ಪಾಯಿಂಟ್ ಐದು ಸೊನ್ನೆ ಆರು ಸೊನ್ನೆ ಮತ್ತು ಪಾಯಿಂಟ್ ಐದು ಒಂದು ಸೊನ್ನೆ ಸೊನ್ನೆ ಅನ್ನು ವಶಪಡಿಸಿಕೊಂಡಿತು. ಜುಲೈ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಬಿಲ್ ಕ್ಲಿಂಟನ್ ನವಾಜ್ ಶರೀಫ್ ಅವರನ್ನು ಭೇಟಿ ಮಾಡಿದರು ಮತ್ತು ಪಾಕಿಸ್ತಾನದ ಪ್ರಧಾನಿ ಕಾರ್ಗಿಲ್ನಿಂದ ಪಾಕಿಸ್ತಾನಿ ಪಡೆಗಳನ್ನು ಹಿಂತೆಗೆದುಕೊಳ್ಳುವುದಾಗಿ ಘೋಷಿಸಿದರು. ಹನ್ನೊಂದನೇ ಜುಲೈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಪಾಕಿಸ್ತಾನಿ ಪಡೆಗಳು ಹಿಮ್ಮೆಟ್ಟಲು ಪ್ರಾರಂಭಿಸಿದವು ಮತ್ತು ಭಾರತೀಯ ಸೇನೆಯು ಬಟಾಲಿಕ್ನಲ್ಲಿ ಅನೇಕ ಶಿಖರಗಳನ್ನು ವಶಪಡಿಸಿಕೊಂಡಿತು.
ಹದಿನಾಲ್ಕನೇ ಜುಲೈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಭಾರತೀಯ ಸೇನೆಯು ಆಪರೇಷನ್ ವಿಜಯ್ ಯಶಸ್ಸನ್ನು ಘೋಷಿಸಿತು. ಇಪ್ಪತ್ತಾರನೇ ಜುಲೈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಕಾರ್ಗಿಲ್ ಯುದ್ಧವು ಕೊನೆಗೊಂಡಿತು ಮತ್ತು ಆದ್ದರಿಂದ ಆ ದಿನವನ್ನು kargil vijay diwas ಎಂದು ಪರಿಗಣಿಸಲಾಗಿದೆ.